ನೋಡಿ ವೀಕ್ಷಕರೇ, ನಾನೊಂದು ಅರ್ಧ ಗಂಟೆ ಅಷ್ಟು ಅಕ್ಕಿ ನೆನೆಸಿಟ್ಕೊಂಡಿದ್ದೆ. ನೀರು ಬಸ್ಕೊಂಡಿದ್ದೀನಿ ಸ್ವಲ್ಪ. ನಾನಿಲ್ಲಿ ಅವಲಕ್ಕಿ ನೆನೆಸಿದ್ದೆ ಒಂದು 2 ಹಿಡಿಯೋಷ್ಟು. ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಸೇರಿಸ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಮಿಕ್ಸಿ ಜಾರಿಗೆ ಹಾಕ್ತೀನಿ ನಾನು. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಬಿಟ್ಟು ನಾನು ಇದಕ್ಕೆ ಬೆಳಗ್ಗೆ ನಿಮಗೆ ದೋಸೆ ಮಾಡೋದು ತೋರಿಸ್ತೀನಿ. ಒಂದೊಂದು 2 ಸರಿ ಹಾಕ್ಕೊತೀನಿ ಮಿಕ್ಸಿಗೆ. ಸ್ವಲ್ಪ ನೀರು ಹಾಕ್ಬಿಟ್ಟು ಗಟ್ಟಿಗೆ ರುಬ್ಕೊಳ್ಳೋಣ, ತೀರಾ ತೆಳ್ಳಗೆ ಹಾಕೋದು ಬೇಡ. ನೋಡಿ ವೀಕ್ಷಕರೇ, ಇದನ್ನು ಎಸ್ಸಕ್ಕೆ ಪೇಸ್ಟ್ ಮಾಡೋ ರುಬ್ಕೊಂಡಿದ್ದೀನಿ ನಾನು. ಜಾಸ್ತಿ ನೀರು ಹಾಕಬಾರ್ದು ದೋಸೆಗೆ, ಇಲ್ಲಾಂದರೆ ಗರಿ ಗರಿ ಬರೋದಿಲ್ಲ ದೋಸೆ. ನೋಡಿ, ಇದನ್ನು ಹಾಕ್ಕೊಂಡು ಇದನ್ನು ಇನ್ನೊಂದು ಸರಿ ನಾನು ಮಿಕ್ಸಿಗೆ ಹಾಕ್ಕೊತೀನಿ. ನೋಡಿ ವೀಕ್ಷಕರೇ, ಇವಾಗ ಈಗ ಆಗಿದೆ. ಇಷ್ಟಾದರೆ ಸಾಕಾಗುತ್ತೆ. ಮತ್ತು ನಾನು ನೀರು ಸೇರಿಸೋದಿಲ್ಲ. ಬೆಳಗ್ಗೆ ನೋಡಿ ಕನ್ಸಿಸ್ಟೆನ್ಸಿ ಎಷ್ಟು ಬರುತ್ತೆ ಅಂತ ನೋಡಿಕೊಂಡು ಬೇಕಾದ್ರೆ ನನಗೆ ನೀರು ಸೇರಿಸ್ಕೊಂಡು ಮಾಡ್ಕೊಳ್ಳೋಣ. ಈಗ ಕ್ಲೋಸ್ ಮಾಡಿ ಬೆಳಗ್ಗೆ ನಿಮಗೆ ತೋರಿಸ್ತೀನಿ ದೋಸೆ ಮಾಡೋದು. ನೋಡಿ ವೀಕ್ಷಕರೇ, ನಾನು ಯಾರೇ ರುಬ್ಬಿಟ್ಟಿದ್ದು ಈ ಅಕ್ಕಿ ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತೇಳಿ ನೋಡಿ. ಇವಾಗ ನಾನು ಇದಕ್ಕೆ ಉಪ್ಪು ಸೇರಿಸ್ತೀನಿ. ನಮಗೆ ಎಷ್ಟು ರುಚಿಗೆ ಬೇಕಷ್ಟು ಉಪ್ಪು ಸೇರಿಸ್ತೀನಿ ನಾನು. ನಾನೊಂದು ಅರ್ಧ ಸ್ಪೂನು ಪುಡಿ ಉಪ್ಪು ಸೇರಿಸ್ತಾ ಇದ್ದೀನಿ. ಮತ್ತು ಸ್ವಲ್ಪ ಸೋಡಾ ಪುಡಿ ಹಾಕ್ತಾಯಿದ್ದೀನಿ ನೋಡಿ, ಒಂದೆರಡು ಚಿಟಿಕೆ ಸೋಡಾ ಪುಡಿ ಹಾಕ್ತೀನಿ. ಜಾಸ್ತಿ ಏನು ಬೇಡ, ಯಾಕೆಂದರೆ ಅಕ್ಕಿ ಉಪ್ಪು ಬಂದಿದೆ ಹಾಗಾಗಿ. ಮತ್ತು ಸ್ವಲ್ಪ ಸಕ್ಕರೆ ಸೇರಿಸ್ತೀನಿ ನಾನು. ಸಕ್ಕರೆ ಹಾಕಿದಾಗ ಏನಾಗುತ್ತೆ, ದೋಸೆ ತಳದಲ್ಲಿ ಕೆಂಪಗೆ ಬರುತ್ತೆ ಮತ್ತು ಕ್ರಿಸ್ಪಿನೂ ಆಗುತ್ತೆ, ರುಚಿನೂ ಕೊಡುತ್ತೆ ದೋಸೆಗೆ. ಹಾಗಾಗಿ ನಾನು ಸಕ್ಕರೆ ಸೇರಿಸ್ತೀನಿ. ಒಂದು ಸ್ಪೂನು, ಒಂದೂವರೆ ಸ್ಪೂನ್ ಹಾಕಿದ್ದೀನಿ ನೋಡಿ. ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ದೋಸೆ ಹಾಕೋಣ. ಈಗ ಇದಕ್ಕೊಂದು ಚಟ್ನಿ ಮಾಡೋ ತೋರಿಸ್ತೀನಿ. ಇದು ಮುಚ್ಚಿಟ್ಬಿಡೋಣ. ಈಗ ಒಂದು ಸ್ವಲ್ಪ ಚಟ್ನಿ ಮಾಡೋದನ್ನು ತೋರಿಸ್ತೀನಿ ನಾನು. ನಾನಿಲ್ಲಿ ಕಾಯಿ ತೊಗೊಂಡಿದ್ದೀನಿ. ವೀಕ್ಷಕರೇ. ನಾನು ಕಾಯಿನ ಹೆಚ್ಚಿಬಿಟ್ಟು ಸಣ್ಣಗೆ ಹಾಕ್ತೀನಿ. ಸ್ವಲ್ಪ ನಮಗೆ ಎಷ್ಟು ಬೇಕು ನಾವು ಚಟ್ನಿಗೆ ಒಂದು ಅಂದಾಜು ನೋಡಿಕೊಂಡು ನಮ್ಮ ಮನೆಗೆ ನಾನು ತೊಗೊತಾ ಇದ್ದೀನಿ ನೋಡಿ.
ಸ್ವಲ್ಪ ನಾನು ಇಲ್ಲಿ ಹಸಿಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ನಾನೊಂದು 10-12 ಹಸಿಮೆಣಸಿನ್ಕಾಯಿ ಇದೆ, ನಾನು ಹಾಕ್ತೀನಿ. ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತೀನಿ, ಮತ್ತು ಸ್ವಲ್ಪ ಶುಂಠಿ ಹಾಕ್ತೀನಿ. ನೋಡಿ, ನಾನೊಂದು ಶುಂಠಿ ತೊಗೊಂಡಿದ್ದೆ, ನಾನು ಹಾಕ್ತೀನಿ. ಸ್ವಲ್ಪ ಹುಣಸೆಹಣ್ಣು ಹಾಕ್ತೀನಿ, ನೆನೆಸಿಟ್ಕೊಂಡಿದ್ದೆ ಹುಣಸೆಹಣ್ಣು. ಮತ್ತು ಕರಿಬೇವು, ಒಂದು ಕಡ್ಡಿ ಕರಿಬೇವು ಹಾಕ್ತೀನಿ ನೋಡಿ. ಮತ್ತು ಇಲ್ಲಿ ಒಂಚೂರು ಕೊತ್ತಂಬರಿ ತೊಗೊಂಡಿದ್ದೀನಿ, ಅದೊಂದು ಸ್ವಲ್ಪ ಹಾಕ್ತೀನಿ. ಮತ್ತು ಇಲ್ಲಿ ಕಡಲೆ ತೊಗೊಂಡಿದ್ದೆ ನಾನು. ನೋಡಿ ವೀಕ್ಷಕರೇ, ನಾನು ಒಂದು ಅರ್ಧ ಕಪ್ಪಷ್ಟು ಕಡಲೆ ತೊಗೊಂಡಿದ್ದೆ, ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ನಾನು ಇದನ್ನು ಸೇರಿಸ್ತೀನಿ. ಈ ಥರ ಒಂದ್ಸರಿ ಮಾಡ್ಕೊಂಡು ನೋಡಿ, ಚಟ್ನಿ ಚೆನ್ನಾಗಿ ಅನಿಸುತ್ತೆ ನಿಮಗೆ. ನೋಡಿ, ಉಪ್ಪು ಸೇರಿಸ್ತಾ ಇದ್ದೀನಿ. ಇದನ್ನು ಒಂಚೂರು ಮಿಕ್ಸಿ ಮಾಡ್ಕೊಂಬರೋಣ. ನೋಡಿ ವೀಕ್ಷಕರೇ, ನಾನು ಈ ಚಟ್ನಿ ರುಬ್ಬಾಗಿದೆ. ನಾನು ಇಲ್ಲಿ ಬಟ್ಲಿಗೆ ಒಂದು ಸೇರಿಸ್ಕೊತೀನಿ. ಬಟ್ಲಿಗೆ ಸೇರಿಸ್ಕೊಂಡು ಇದಕ್ಕೊಂದು ಸ್ವಲ್ಪ ಒಗ್ಗರಣೆ ಕೊಡೋಣ. ಒಗ್ಗರಣೆ ನಮ್ಮ ಆಪ್ಷನಲ್ಲು, ಕೊಟ್ಟರೆ ಚೆನ್ನಾಗಿರುತ್ತೆ, ಕೊಡದೇ ಇದ್ರೂ ಚೆನ್ನಾಗಿರುತ್ತೆ. ನೋಡಿ ನೋಡಿ, ಈಗ ಇದಕ್ಕೊಂಚೂರು ಒಗ್ಗರಣೆ ಕೊಟ್ಕೊತೀನಿ. ಸಾಸಿವೆ, ಒಣಮೆಣ್ಸಿನ್ಕಾಯಿ ಮತ್ತು ಕಡಲೆಬೇಳೆ, ಇದು ಉದ್ದಿನಬೇಳೆ ಅಷ್ಟೇ ಸಾಕಾಗುತ್ತೆ ಒಗ್ಗರಣೆಗೆ. ನೋಡಿ ನೋಡಿ ವೀಕ್ಷಕರೇ, ಇಷ್ಟಾದರೆ ನನಗೆ ಚಟ್ನಿ ಸಾಕಾಗುತ್ತೆ. ಇದಕ್ಕೊಂದು ಸ್ವಲ್ಪ ಒಗ್ಗರಣೆ ಕೊಟ್ಕೊಳೋಣ. ನೋಡಿ ವೀಕ್ಷಕರೇ, ನಾನು ಬಾಣಲಿ ಇಟ್ಟಿದ್ದೇನೆ ಒಗ್ಗರಣೆಗೆ. ಸ್ವಲ್ಪ ನಾನು ಸಾಸಿವೆ ಸೇರಿಸ್ತೀನಿ. ಸ್ವಲ್ಪ ಸಾಸಿವೆ ಸಿಡಿದಾದ್ಮೇಲೆ ನಾನೇನು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ನಲ್ಲ, ನಾನು ಇದಕ್ಕೆ ಹಾಕ್ತೀನಿ. ನೋಡಿ, ಸಾಸಿವೆ ಸಿಡಿಲಿ. ಮತ್ತು ಒಂದು ಸ್ವಲ್ಪ ನಾನು ಉದ್ದಿನಬೇಳೆ ಸೇರಿಸ್ತೀನಿ, ಒಂದು ಸ್ಪೂನ್ ಅಷ್ಟಿದೆ, ಒಂದು ಉದ್ದಿನಬೇಳೆ ಸೇರಿಸ್ತೀನಿ. ನೋಡಿ, ಇಷ್ಟಾದರೆ ಸಾಕು ನಾನು ಒಗ್ಗರಣೆಗೆ, ಮತ್ತೇನು ಹಾಕಲ್ಲ. ನೋಡಿ, ಉದ್ದಿನಬೇಳೆ ಸ್ವಲ್ಪ ಕೆಂಪಾಗಿದೆ, ಇಷ್ಟಾದರೆ ಸಾಕಾಗುತ್ತೆ. ಈ ಒಣಮೆಣ್ಸಿನ್ಕಾಯಿನೂ ಅಷ್ಟೇ, ಒಂದು ಸ್ವಲ್ಪ ಗಮ್ಮನ ಒಂದು ರೀತಿ ಬಂದರೆ ಸಾಕಾಗುತ್ತೆ. ನೋಡಿ ವೀಕ್ಷಕರ, ನಾನು ಈ ಚಟ್ನಿಗೆ ಸೇರಿಸ್ತೀನಿ ಇದನ್ನು.
ನೋಡಿ, ಇಡ್ಲಿಗೆ ಚಟ್ನಿಗೆ ಯಾವ ಥರ ಬಂದು, ದೋಸೆಗೆ, ಸಾರಿ ದೋಸೆಗೆ ನೋಡಿ. ಬೇಕಾದ್ರೆ ನೀವು ಒಂದ್ಸರಿ ನೋಡ್ಕೊಳ್ಳಿ, ಮಾಡ್ಕೊಳ್ಳಿ ಬೇಕಾದ್ರೆ ಟೇಸ್ಟ್ ಯಾವ ಥರ ಬಂದಿದೆ ಅಂತ ಹೇಳಿ. ಈಗ ದೋಸೆ ಮಾಡಿ ತೋರಿಸ್ತೀನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ನಾನಿಲ್ಲಿ ಹಂಚಿಟ್ಕೊಂಡಿದ್ದೀನಿ ದೋಸೆಗೆ. ನಾನು ಸ್ವಲ್ಪ ಇಲ್ಲಿ ಈಗ ಹಂಚು ಕಾದಿದೆ, ಇಲ್ಲಿ ನೀರು ಹಾಕ್ತಿದ್ದೀನಿ. ಈ ಥರ ನೀರು ಹಾಕಿದಾಗ ಏನಾಗುತ್ತೆ, ನೀರು ಹಾಕಿ ಈ ಥರ ಹಿಂಗೆ ಒರೆಸ್ಕೊಬೇಕು. ಒರೆಸ್ಕೊಂಡ್ರೆ ಅದು ದೋಸೆ ಕ್ರಿಸ್ಪಿಯಾಗಿ ತಳದಲ್ಲಿ ಕೆಂಪಗೆ ಬರುತ್ತೆ. ನೋಡಿ, ನಾನು ಒಂದು ಸೌಟು ಹಾಕ್ತೀನಿ ಇಲ್ಲಿ. ಸ್ವಲ್ಪ ನಾನು ಇಲ್ಲಿ ಎಣ್ಣೆ ಹಾಕ್ತೀನಿ, ಸ್ವಲ್ಪ ತುಪ್ಪನೂ ಹಾಕ್ತೀನಿ. ಸ್ವಲ್ಪ ತುಪ್ಪನ ಸೇರಿಸ್ತೀನಿ ನಾನು. ನೋಡಿ, ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳೋಣ. ನೋಡಿ ವೀಕ್ಷಕರೇ, ಈಗ ಈ ಥರ ಬೆಂದಿದೆ. ನೋಡಿ ಇಲ್ಲಿ ಯಾವ ಥರ ಮೇಲೇ ಹಿಂಗೆ ಕೆಂಪು ಕಾಣ್ತಾ ಇದೆ. ಬೇಕಾದ್ರೆ ನೀವು ತಿರುಗಿಸ್ಕೊ ಹಾಕ್ಕೊಬೋದು, ಬೇಡ ಅಂದರೆ ನಾವು ಹಂಗೆ ಹಾಕ್ಕೊಬೋದು. ನೋಡಿ, ತೋರಿಸ್ತಾ ಇದ್ದೀನಿ ನಿಮ್ಗೆ ಒಂದ್ಸರಿ ತಿರುಗಿಸಾಕಿ. ಬೇಡ ನಮಗೆ, ನಾವು ಹಂಗೆ ಇದು ಮಾಡ್ಕೊತೀವಿ ತೆಗಿತೀವಿ ಅಂದರೆ ನಾವು ಹಂಗೇನೂ ತೆಗಿಬೋದು. ನೋಡಿ ನೋಡಿ ವೀಕ್ಷಕರೇ, ದೋಸೆ ಯಾವ ಥರ ಬಂದಿದೆ. ನಾನು ಈ ಸರ್ವ್ ಮಾಡ್ಕೊಳಕ್ಕೆ ಇಟ್ಟಿದ್ದೀನಿ ಪ್ಲೇಟು, ಇನ್ನೊಂದು ಹಾಕ್ತೀನಿ ನಾನು. ನಮಗೆ ಎಷ್ಟು ದಪ್ಪ ಬೇಕು ಎಷ್ಟು ಸಣ್ಣ ಬೇಕು ನೋಡಿ ನಾವು ಹಾಕ್ಕೊಬೋದು.